ಇಂದು ಬಹುತೇಕ ಕ್ರೈಸ್ತರು ತಂದೆ ದೇವರು ಮಾತ್ರ ಇದ್ದಾರೆ ಎಂದು ನಂಬುತ್ತಾರೆ. ಆದರೆ ಸತ್ಯವೇದದ ಮೂಲಪಠ್ಯವು ದೇವರನ್ನು ಬಹುವಚನ ರೂಪದಲ್ಲಿ ಎಲ್ಲೋಹಿಮ್ ಎಂದು ಸೂಚಿಸುತ್ತದೆ. ತಂದೆ ದೇವರು ಮಾತ್ರ ಇದ್ದರೆ ದೇವರನ್ನು ಏಕವಚನದಲ್ಲಿ ವಿವರಿಸಬೇಕು. ಎಷ್ಟಾದರೂ ಸತ್ಯವೇದವು ಹಳೆ ಒಡಂಬಡಿಕೆಯಲ್ಲಿ ಸುಮಾರು ಎರಡು ಸಾವಿರದ ಐನೂರು ಬಾರಿ ದೇವರನ್ನು ಎಲ್ಲೋಹಿಮ್ ದೇವರುಗಳು ಎಂದು ಸೂಚಿಸುತ್ತದೆ. ಹೀಬ್ರೂ ಭಾಷೆಯಲ್ಲಿ ಎಲ್ ಅಥವಾ ಎಲ್ಲೋಹ ಎಂದರೆ ಏಕವಚನ ರೂಪದಲ್ಲಿ ದೇವರು ಅಥವಾ ದೇವ ಎಂಬುದಾಗಿದೆ. ಆದರೆ ಸತ್ಯವೇದದಲ್ಲಿ ಸುಮಾರು ಎರಡು ಸಾವಿರದ ಐನೂರು ಬಾರಿ ದೇವರನ್ನು ವರ್ಣಿಸಲು ಬಳಸಲಾದ ಎಲ್ಲೋಹಿಮ್ ಏಕವಚನ ರೂಪವಲ್ಲ, ಆದರೆ ಅದು ಬಹುವಚನ ರೂಪವಾಗಿದೆ. ಅದರ ಅರ್ಥ ತಂದೆ ದೇವರು ಮಾತ್ರವೇ ನಮಗೆ ರಕ್ಷಕರಲ್ಲ ಎಂದಾಗಿದೆ. ಸತ್ಯವೇದವು ದೇವರನ್ನು ನಮ್ಮ ಎಂದು ಬಹುವಚನ ರೂಪದಲ್ಲಿ ವ್ಯಕ್ತಪಡಿಸಿದೆ. ಆಮೇಲೆ ದೇವರು ನಮ್ಮ ಸ್ವರೂಪದಲ್ಲಿ ನಮ್ಮ ಹೋಲಿಕೆಗೆ ಸರಿಯಾಗಿ ಮನುಷ್ಯರನ್ನು ಉಂಟುಮಾಡೋಣ. ಹಾಗಾದರೆ ನಮ್ಮ ಎಂದು ಉಲ್ಲೇಖಿಸಲ್ಪಡುವ ದೇವರು ಎಲ್ಲೋಹಿಮ್ಗೆ ಯಾವ ಹೋಲಿಕೆಯಿದೆ? ಹೀಗೆ ದೇವರು ಮನುಷ್ಯನನ್ನು ತನ್ನ ಸ್ವರೂಪದಲ್ಲಿ ಉಂಟುಮಾಡಿದನು, ದೇವಸ್ವರೂಪದಲ್ಲಿ ಅವನನ್ನು ಉಂಟುಮಾಡಿದನು, ಅವರನ್ನು ಗಂಡು ಹೆಣ್ಣಾಗಿ ನಿರ್ಮಿಸಿದನು. ದೇವರು ತನ್ನ ಸ್ವರೂಪದಲ್ಲಿ ಗಂಡು ಮತ್ತು ಹೆಣ್ಣನ್ನು ಸೃಷ್ಟಿಸಿದರು. ಇದರ ಅರ್ಥ ದೇವರು ಗಂಡು ಸ್ವರೂಪದ ತಂದೆ ಹಾಗೂ ಹೆಣ್ಣು ಸ್ವರೂಪದ ತಾಯಿ ಅಸ್ತಿತ್ವದಲ್ಲಿದ್ದಾರೆ ಎಂದಾಗಿದೆ. ಈ ಕಾರಣದಿಂದಲೇ ದೇವರು ತನ್ನನ್ನು ನಮ್ಮ ಎಂದು ಬಹುವಚನ ರೂಪದಲ್ಲಿ ಸೂಚಿಸಿಕೊಂಡಿದ್ದಾರೆ. ಆಕಾಶ ಮತ್ತು ಭೂಮಿಯನ್ನು ಸೃಷ್ಟಿಸಿದ ಮತ್ತು ನಮ್ಮನ್ನು ರಕ್ಷಿಸುವ ದೇವರು. ಎಲ್ಲೋಹಿಮ್ ಅಂದರೆ ತಂದೆ ದೇವರು ಮತ್ತು ತಾಯಿ ದೇವರು.